ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂದ್ರೆ ಬೆಸ್ಕಾಮ್ದ 139 ವಿದ್ಯಾರ್ಥಿಗಳದ ಮೆಡಿಕಲ್ ಲಿಸ್ಟ್ ಪ್ರಕಟಣೆ ಮಾಡಿರ್ತಾರೆ. ಆ ವಿದ್ಯಾರ್ಥಿಗಳದ ಎಂದ ಮೆಡಿಕಲ್ ಇರ್ತೈತಿ ಮತ್ತು ಮೆಡಿಕಲ್ಗೆ ಹೋಗೋ ಮುಂದೆ ನೀವು ಯಾವ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ಹೋಗ್ಬೇಕು ಮತ್ತು ಪ್ಲೇಸ ಎಲ್ಲವೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಸ್ನೇಹಿತರೆ, ಈ PDF ನಮ್ಮ Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಕಿರಿಯ ಪವರ್ ಮ್ಯಾನ್ ಹುದ್ದೆ ನೇಮಕಾತಿಗೆ ಶ್ರವಣದೋಷ ಅಂಗವಿಕಲತೆ ಪ್ರಮಾಣ ಪತ್ರ ಸಲ್ಲಿಸಿರುವ ಅಭ್ಯರ್ಥಿಗಳನ್ನು ನಿಮಾನ್ಸ್ ಆಸ್ಪತ್ರೆಯಿಂದ ವೈದ್ಯಕೀಯ ತಪಾಸಣೆ ಒಳಪಡಿಸುವ ಬಗ್ಗೆ ಅಂತ ಕೊಟ್ಟಿರ್ತಾರೆ. ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, 28/7/2025ರಿಂದ 2/8/2025ರವರೆಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆಗೆ ಸೂಚಿಸಲಾಗಿದ್ದು, ವೈದ್ಯಕೀಯ ತಜ್ಞರಿಂದ ಈ ಕೆಳಗಿರುವ ಇಲ್ಲಿ ನೋಡ್ಬೋದು 139 ಅಭ್ಯರ್ಥಿಗಳು ಇಲ್ಲಿ ನೋಡ್ಬೋದು ಅಭ್ಯರ್ಥಿಗಳನ್ನು ಹೆಚ್ಚಿನ ವೈದ್ಯಕೀಯ ಪರಿಶೀಲನೆಗಾಗಿ ಬೆಂಗಳೂರು ನಿಮಾನ್ಸ್ ಆಸ್ಪತ್ರೆಗೆ ಶಿಫಾರಸು ಮಾಡಿರ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, ಆಸ್ಪತ್ರೆ ಹೆಸರು ನೋಡ್ತಾ ಹೋದಾದರೆ ಸ್ಪೀಚ್ ಪ್ಯಾಥಾಲಜಿ ಮತ್ತು ಆಡಿಯಾಲಜಿ ವಿಭಾಗ, ನಿಮಾನ್ ಆಸ್ಪತ್ರೆ, ಬೆಂಗಳೂರು ಮಿಲ್ಕ್ ಡೈರಿ ಹತ್ತಿರ, ಹೊಸೂರು ರಸ್ತೆ, ಬೆಂಗಳೂರು. ಈ ಆಸ್ಪತ್ರೆಗೆ 139 ವಿದ್ಯಾರ್ಥಿಗಳಿಗೆ ಶಿಫಾರಸು ಮಾಡಿರ್ತಾರೆ. ಮತ್ತು ವಿದ್ಯಾರ್ಥಿಗಳದ ಇದು ನೋಡ್ಬೋದು, ವಿದ್ಯಾರ್ಥಿಗಳ ಹೆಸರು ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಅಪ್ಲಿಕೆಂಟ್ ನೇಮ್ ಇದ್ದಿರ್ತೈತಿ, ಅದ್ರ ಜೊತೆಗೆ ಅವ್ರ ಹೆಸರನ್ನು ಕೊಟ್ಟಿರ್ತಾರೆ ಮತ್ತು ಅವ್ರ ತಂದೆ ಹೆಸರ, ಡೇಟ ಇಲ್ಲಿ ನೋಡ್ಬೋದು, ಯಾವ ದಿನಾಂಕದಿಂದ ನಿಮ್ಮ ಫಿಸಿಕಲ್ಗೆ ಹೋಗಬೇಕು. ಈಗ ಒಂದೇ ನೋಡ್ತಾ ಹೋದಾದ್ರೆ ಈ ಅಪ್ಲಿಕೇಶನ್ ನೋಡ್ಬೋದು, ಇಲ್ಲಿ ಭೀಮನಗೌಡ ಶರಣಗೌಡ ಪಾಟೀಲ ಇವರ ತಂದೆ ಹೆಸರು ನೋಡ್ತಾ ಹೋದಾದರೆ ಶರಣಗೌಡ. ಇಲ್ಲಿ ನೋಡ್ಬೋದು, 11/9/2025ರಂದು ಇವರ ಮೆಡಿಕಲ್ ಟೆಸ್ಟ್ ಇರ್ತೈತಿ. ಅವರ ಈ ವಿಳಾಸಕ್ಕೆ ಇಲ್ಲಿ ನೋಡ್ಬೋದು, ಈ ಸೂಚಿರುವಂಥ ವಿಳಾಸಕ್ಕೆ ನೀವು ಮೆಡಿಕಲ್ ಟೆಸ್ಟಿಗೆ ಹೋಗ್ಬೇಕಾಕತಿ. ಮತ್ತು ಎರಡನೇ ನೋಡ್ಬೋದು, ಇಲ್ಲಿ ಸೂರ್ಯಕಾಂತ ಇವರ 11/9/2025ರಂದು ಇವ್ರದ್ದು ಕೂಡ ಮೆಡಿಕಲ್ ಟೆಸ್ಟ್ ಇದ್ದಿರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಷ್ಟ ಟೋಟಲ್ ಆಗಿ 139 ವಿದ್ಯಾರ್ಥಿಗಳ ಲಿಸ್ಟನ್ನು ಕೊಟ್ಟಿರ್ತಾರೆ. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳದ ನೀವು ನೋಡ್ಕೊ ಡೇಟ್ ನೋಡ್ಬೋದು, ಎಂದು ನಿಮ್ಮದು ಮೆಡಿಕಲ್ ಟೆಸ್ಟ್ ಇರ್ತೈತಿ ಅಂತ. ಮತ್ತು ಮೂರನೇ ನೋಡ್ಬೋದು, ಇಲ್ಲಿ ಬಾಲಾಜಿ ಅವ್ರದ್ದು ಮೆಡಿಕಲ್ ಟೆಸ್ಟ್ ನೋಡ್ಬೋದು, ಇಲ್ಲಿ 12/9/2025ರಂದು ಇರ್ತೈತಿ. ಎಲ್ಲರದ್ದು ಕೂಡ ಕೊಟ್ಟಿರ್ತಾರೆ. ಒಬ್ರದ್ದು 15 ತಾರೀಕು ಇರ್ತೈತಿ, ಒಬ್ರದ್ದು 16, 17, 18 ಈ ರೀತಿಯಾಗಿ ಕೊಟ್ಟಿರ್ತಾರೆ. ಲಾಸ್ಟ್ ಡೇಟ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಲಾಸ್ಟ್ ಡೇಟ್ ಎಂದಪ್ಪ ಅಂತ ನೋಡ್ಬೋದು, 10/12/2025 ಈ ಲಾಸ್ಟ್. ಅವ್ರದ್ದು ಹೆಸರು ನೋಡ್ಬೋದು ಇಲ್ಲಿ. ಕೊನೆಯದ 139ನೇ ವಿದ್ಯಾರ್ಥಿ ಹೆಸರು ನೋಡ್ತಾ ಹೋಗೋದಾದ್ರೆ ಗಣೇಶ್ ಇವ್ರದ ನೋಡ್ಬೋದು. ಇವ್ರದ್ದು ಏನು ಮೆಡಿಕಲ್ ಆಯ್ತಂದ್ರೆ 10/12/2025ರಂದು ಇದು ಮೆಡಿಕಲ್ ಕಂಡಕ್ಟ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಿಮ್ಮ ಹೆಸರು ಮುಂದೆ ಎಂದು ಮೆಡಿಕಲ್ ಟೆಸ್ಟ್ ಇರ್ತೈತಿ ಅಂದ ನೀವು ಹೋಗ್ಬೇಕಾಕತಿ. ನಿಮ್ಮದೀಗ ಇಲ್ಲಿ ನೋಡ್ಬೋದು, ನಿಮ್ಮದು 9ನೇ ತಾರೀಕು ಐತೆ ಅಂದ್ರೆ ನೀವು 10ನೇ ತಾರೀಕು ಹೋದ್ರೆ ಡೈರೆಕ್ಟ್ ರಿಜೆಕ್ಟ್ ಹಾಕಿರಿ. ನೀವು 9ನೇ ತಾರೀಕನ ಹೋಗ್ಬೇಕಾಕತಿ. ಮತ್ತು ಅವ್ರಿಗೆ ಸೂಚನೆ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಯಾವ ರೀತಿಯ ಸೂಚನೆಯನ್ನು ಕೊಟ್ಟಿರ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಅಭ್ಯರ್ಥಿಗಳು ಎರಡು ಭಾವಚಿತ್ರಗಳನ್ನು ತೊಗೊಂಡು ಹೋಗ್ಬೇಕು ಮತ್ತು ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಮತ್ತು ಅದರ ಪ್ರತಿಯನ್ನು ತರಬೇಕು. ಮತ್ತು ಮೂರನೇ ನೋಡ್ಬೋದು ಇಲ್ಲಿ, ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ನಿಮಾನ್ಸ್ ಆಸ್ಪತ್ರೆಯಲ್ಲಿ ಹೊರರೋಗಿಯಾಗಿ ಇಲ್ಲಿ ನೋಡ್ಬೋದು.
ಔಟ್ ಪೇಷಂಟ್ ಆಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ನಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿ ಅಥವಾ ಸ್ಪೀಚ್ ಪ್ಯಾಥಾಲಜಿ ಅಥವಾ ಆಡಿಯಾಲಜಿ ವಿಭಾಗಕ್ಕೆ ಸರಿಯಾಗಿ ಇಲ್ಲಿ ನೋಡ್ಬೋದು ಪೂರ್ವಾಹ್ನ 9 ಗಂಟೆಗೆ ವರದಿಯನ್ನು ಮಾಡಬೇಕಾಕತಿ. ಇಲ್ಲಿ ನೋಡ್ಬೋದು, ನಾಲ್ಕನೇದು ನೋಡ್ತಾ ಹೋಗೋದಾದರೆ ಅಭ್ಯರ್ಥಿಗಳು ಸ್ವಂತ ಇಲ್ಲಿ ನೋಡ್ಬೋದು ತಮ್ಮ ಸ್ವಂತ ಖರ್ಚಿನಲ್ಲಿ ನೋಂದಣಿ ಶುಲ್ಕ, ತಪಾಸಣೆ ಶುಲ್ಕ ಇತ್ಯಾದಿ ವೈದ್ಯಕೀಯ ವೆಚ್ಚಗಳನ್ನು ಪಾವತಿಸತಕ್ಕದ್ದು ಹಾಗೂ ರಸೀತಿಯನ್ನು ಪಡೆದುಕೊಳ್ಳತಕ್ಕದ್ದು. ಮತ್ತು ಐದನೇ ನೋಡ್ಬೋದು, ಇಲ್ಲಿ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹೊರರೋಗಿ ಸಂಖ್ಯೆ ಅಧಿಕವಾಗಿರುವುದರಿಂದ ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ಮುಂಜಾನೆ ಆದಷ್ಟು ಬೇಗ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಮತ್ತು ಆರನೇ ನೋಡ್ಬೋದು, ಇಲ್ಲಿ ಅಭ್ಯರ್ಥಿಗಳು ಯಾವುದೇ ದಿನಭತ್ಯೆ ಅಥವಾ ಪ್ರಯಾಣ ಭತ್ಯೆ ಅರ್ಹರಿರುವುದಿಲ್ಲ. ಏಳನೇ ನೋಡ್ಬೋದು, ನಿಗದಿತ ದಿನಾಂಕದಂದು ಅಭ್ಯರ್ಥಿಯು ಒಂದು ವೇಳೆ ವೈದ್ಯಕೀಯ ತಪಾಸಣೆಗೆ ಗೈರಾದಲ್ಲಿ ಇಲ್ಲಿ ನೋಡ್ಬೋದು, ನಿಗದಿತ ದಿನಾಂಕದಂದು ಅಭ್ಯರ್ಥಿಯು ಒಂದು ವೇಳೆ ವೈದ್ಯಕೀಯ ತಪಾಸಣೆಗೆ ಹಾಜರಾಗದಿದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ನೇಮಕಾತಿಗೆ ಇಲ್ಲಿ ನೋಡ್ಬೋದು ಪರಿಗಣಿಸಲಾಗುವುದಿಲ್ಲ, ಡೈರೆಕ್ಟ್ ರಿಜೆಕ್ಟ್ ಅವರ. ಮತ್ತು ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ನೋಡ್ಬೋದು 139 ವಿದ್ಯಾರ್ಥಿಗಳ ಲಿಸ್ಟ್ ಕೊಟ್ಟಿರ್ತಾರೆ. ಈ ಲಿಸ್ಟ್ ನಾನು Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ. ಮತ್ತು ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ, ಯಾಕಂದ್ರೆ ಅದರಲ್ಲಿ ಕೂಡ ಎಲ್ಲ ರೀತಿಯ ಮಾಹಿತಿಗಳನ್ನ ಅಪ್ಡೇಟ್ ನೀಡ್ತಾ ಇರ್ತಾನೋ. ಸ್ನೇಹಿತರೆ, ಇನ್ನೊಮ್ಮೆ ನೋಡ್ರಿ, ನಿಮ್ದು 15ನೇ ತಾರೀಕು ಐತೆ ಅಂದ್ರೆ ನೀವು 15ನೇ ತಾರೀಕು ಹೋಗ್ಬೇಕು. ನೀವು 17ನೇ ತಾರೀಕು ಹೋಗಕ್ಕೆ ಬರಂಗಿಲ್ಲ, ನೀವು 15 ಬಿಟ್ಟು 16ಕ್ಕೂ ಹೋಗಕ್ಕೆ ಬರಂಗಿಲ್ಲ. ಅದು ಮತ್ತು ಇಲ್ಲಿ ನೋಡ್ಬೋದು 9 ಗಂಟೆ ಒಳಗಾಗಿ ನೀವು ಹಾಜರನ್ನ ಇರಬೇಕಾಕೈತಿ ಇಲ್ಲಿ. ಮತ್ತು ನೀವು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ Instagram ಅಕೌಂಟ್ನಲ್ಲಿ ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಅದನ್ನ ಲಿಂಕ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು. ನಿಮಗೇನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನಮ್ಮನ್ನ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇದು ನಮ್ಮ Telegram ಚಾನಲ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು Government Job Update 26. ಇಲ್ಲಿ ನೋಡ್ಬೋದು, ಇದು ನಮ್ಮ Telegram ಚಾನಲ್ ಆಗಿರ್ತೈತಿ. ನಮ್ಮ Telegram ಅಕೌಂಟ್ ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡ್ಕೊಳ್ರಿ, ಯಾಕಂದ್ರೆ ಇದರಲ್ಲಿಯೂ ಕೂಡ ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಇದರಲ್ಲೂ ಕೂಡ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇಲ್ಲಿ ನೋಡ್ಬೋದು, ಡೈರೆಕ್ಟ್ ಇದ್ರ ಅಪ್ಲೈ ಲಿಂಕ್ ಕೂಡ ಇದ್ರ ಡಿಸ್ಕ್ರಿಪ್ಷನ್ ಇರ್ತೈತಿ. ನೀವು ಇಲ್ಲಿ ಹೋಗಿ ಡೈರೆಕ್ಟ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆಯೂ ಕೂಡ ಇಲ್ಲಿ ಅಪ್ಡೇಟ್ ನೀಡ್ತಾ ಇರ್ತಾನೆ. ಮತ್ತು ನೀವು ಏನಾದರೂ ಇನ್ನೂ ಏನು ಹೆಚ್ಚಿನ ಮಾಹಿತಿ ಬೇಕಾಗಿತ್ತರೆ ಇಲ್ಲಿ ನೋಡ್ಬೋದು ಕಾಂಟ್ಯಾಕ್ಟ್, ಇಲ್ಲಿ ನೀವು ಡೈರೆಕ್ಟ್ ಕಾಂಟ್ಯಾಕ್ಟ್ ಆಗ್ಬೋದು. ಡೈರೆಕ್ಟ್ ಇದರಲ್ಲಿ ನಮ್ಮ ಜಿಮೇಲ್ ID ಕೂಡ ಇರ್ತೈತಿ. ನೀವು ಡೈರೆಕ್ಟ್ ಜಿಮೇಲ್ ID ಕೂಡ ಮೆಸೇಜ್ ಮಾಡ್ಬೋದು, ಇಲ್ಲಕ ಪರ್ಸನಲ್ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.